ನಮ್ಮ ಆದ್ಯತೆ.
ಸರ್, ಏನ್ ಭರವಸೆ ಕೊಡ್ತೀರಾ ಸರ್?
ಸರ್, ಮುಂದೆ Somanna ಅವರು ಇದ್ದೇ ಇರ್ತಾರ ಸರ್?
ತುಮಕೂರಲ್ಲಿ ಸಹಕಾರ ಕೊಡುವ ಭರವಸೆ ಸಿಕ್ಕಿದೆ ಯಡಿಯೂರಪ್ಪನವ್ರ ಸಹಕಾರ.
ಒಂದು ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಾನು ಒಬ್ಬ ಆಕಾಂಕ್ಷೆ ಅಂತ ಹೇಳಿದ್ದೀನಿ.
ಸರ್, ತುಮಕೂರು ಟಿಕೆಟ್ ಸಿಗುತ್ತೆ ಅಂತ ಭರವಸೆ ಇದೆ ಸರ್ ತಮ್ಗೆ?
ಅದೇ ಒಂದ್ ನಿಮಿಷಪ್ಪ, ಅದನ್ನ ಅವರ ಹಿತಿಮಿತಿಯಲ್ಲಿ ಅವ್ರೇನ್ ಬೇಕೋ ಅವ್ರು ಮಾಡ್ತಾರೆ. ಮೇಲ್ಗಡೆ ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡಬೇಕು ಅವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ನಿಮ್ಮ ಹೆಸರು ಪ್ರಸ್ತಾಪ ಆದ್ಮೇಲೆ ಅಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡ್ಬೇಕು ಅಂತ ಇನ್ನೊಂದು ಕೂಗು ಶುರುವಾಗಿದೆ.
ಅವೆಲ್ಲ ನಡೀತಾ ಇರ್ತದಪ್ಪ.
ಸರ್, ಟಿಕೆಟ್ ಯಾರಿಗೆ ಕೊಟ್ಟರು ತಾವು ಕೆಲಸ?
ಎಲ್ಲ ಯಾರು ಬುದ್ಧಿವಂತರು ಇರ್ತಾರೋ, ಯಾರು ಆಕ್ಟಿವ್ ಆಗಿರ್ತಾರೋ, ಯಾರು ಜನಪ್ರಿಯರಾಗಿರ್ತಾರೋ ಅಂತವ್ರ ಬಗ್ಗೆ ಎಲ್ಲ ಒಂದ್ ಕಡೆ ನಿಮ್ಮಲ್ಲಿ ಇಲ್ವಾ, ನಮ್ಮಲ್ಲಿ ಇಲ್ವಾ, ಎಲ್ಲಾ ಕಡೆಯಲ್ಲಿ ಇರ್ತದೆ.
ಸರ್, ಟಿಕೆಟ್ ಸಿಗ್ಲಿ ಸರ್, ಟಿಕೆಟ್ ಸಿಗ್ಲಿ ಬಿಡ್ಲಿ, ತಾವು ಪಕ್ಷದ ಚುನಾವಣಾ
ಮತ್ತೆ ಆ ಸುದ್ದಿ ಇಲ್ಲ.
ಎರಡನೇ ಹಂತದ
ನಾನು ಯಾವತ್ತಾರು ಒಂದಿನ ನಿಮ್ಗೆ ಯಾವ್ದಾರು ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ದೀನ?
ಬಟ್ ಅಸಮಾಧಾನ ವ್ಯಕ್ತಪಡ್ತಾರೆ ಸರ್.
ಹೇಳಿದ್ದೀನೇನಪ್ಪ?
ಸರ್, Vijayendra ಯಡಿಯೂರಪ್ಪ ವಿರುದ್ಧ ಅಸಮಾಧಾನ ವ್ಯಕ್ತಪಡ್ತಾರೆ ಸರ್.
ಅದು ಒಂದ್ ನಿಮಿಷ ತಾಳಿ, ಸಾಧ್ಯ ಇದೆ, ಬಿಟ್ಬಿಡ್ರಪ್ಪ.
ಇದು ಮಾತಾಡಕ್ ಬಿಡು
ನಿಮ್ಮಲ್ಲಿ ಜಗಳ ಕಾಯಲ್ರ? ನೀವೆಲ್ಲ ಚೆನ್ನಾಗಿದ್ದೀರಾ? ನಿಮ್ಗೂ ಮ್ಯಾನೇಜ್ ಮಾಡಿ ಕುಸ್ತಿ ಆಡೋಲ್ರ? ಆಡ್ತೀರಾ ಇಲ್ವೋ? ಎಲ್ಲ ಮನೆ ಕೆಲಸ ಆಗಿದೆ. ಇವತ್ತು ದೇಶ ಮುಖ್ಯ. ದೇಶದ ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಕೆಲವು ಕೈ ವಾತಾವರಣನ ತಿಳಿ ಮಾಡೋದಕ್ಕೆ ಭಾರತೀಯ ಜನತಾ ಪಕ್ಷದ 28 ಜನ ಲೋಕಸಭಾ ಸದಸ್ಯರು ಗೆಲ್ಸೋದ್ರ ಮುಖೇನ ಕಾಂಗ್ರೆಸ್ನವರಿಗೆ ಒಂದು ಸರಿಯಾದ ಉತ್ತರವನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ.
ಸರ್. ಈ ಕೊಟ್ಟು ಕೊಡೋದು ಆ ಥರದ್ದು ಏನಾದ್ರು ಇದೆಯಾ ಸರ್?
Thank you.
ನೀವೇನಾದ್ರು ಅವ್ರಿಗೆ ಹೇಳಿದ್ದು, ಅವರು ನೀವೊಂದ್ ಹೆಜ್ಜೆ ಮುಂದ್ ಬಂದ್ರೆ ಅವರೊಂದ್ ಹೆಜ್ಜೆ ಮುಂದ್ ಬರ್ಬೇಕಾಗತ್ತೆ.
ಒಂದು ಹೆಜ್ಜೆ ಏನೇನು ಇಲ್ಲಪ್ಪ, ಎಲ್ಲ ಒಂದೇ ಹೆಜ್ಜೆ, ಎಲ್ಲ ನಡೀತಾ ಇರ್ತವೆ, ಏನೆಲ್ಲ ಆಗ್ತಾ ಇರ್ತದೆ. ಅದು ಒಂದ್ ಸತ್ಯ, ನಾವ್ಯಾರು ದೊಡ್ಡವರಲ್ಲ, ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ನಾನು ಕೂಡ 45 ವರ್ಷ ಮಣ್ಣು ಹೊತ್ತಿದ್ದೀವಿ. ರಾಜಕಾರಣದಲ್ಲಿ 6-7 ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೀವಿ. ನಂದೇ ಆದಂತ ಅನುಭವ ಐತೆ. ಅದನ್ನ ಯಾವ ರೀತಿ ಚರ್ಚೆ ಮಾಡಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಿಮಗೂ ಗೊತ್ತಿದೆ.
ನಿಮ್ಮನ್ನ
ನನ್ನ ಭಾಷೆಯಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಕಂಟ್ರೋಲ್ ಇದೆ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಹಾಗಾಗಿದೆ.
ಜೆಡಿಎಸ್ ನಿಂದ ನಿಮ್ಮನ್ನ ನಿಲ್ಲಿಸಬೇಕು ತುಮಕೂರಲ್ಲಿ ಅನ್ನೋ ಚರ್ಚೆ ಆಗ್ತಾ ಇದೆ.
ಒಂದ್ ನಿಮಿಷ ತಾಳಿ, ಆ ತರದ ಯಾವುದೇ ಚರ್ಚೆಗಳಿಲ್ಲ, ಅವೆಲ್ಲವೂ ಊಹಾಪೋಹ. ಇವತ್ತಿಂದ ಎಲ್ಲ ನಿಲ್ಲಿಸಿ. ಒಂದು ಸತ್ಯ, ಲೋಕಸಭಾ ಸದಸ್ಯರು ನಮ್ಮ ಪಾರ್ಟಿಯವರಾಗಿರ್ತಕ್ಕಂಥ ಹಿರಿಯರಾದ GS ಬಸವರಾಜಣ್ಣವರು 5 ಬಾರಿಯಲ್ಲಿ ಆಗಿರೋದ್ರಿಂದ ಅವರ ವಯಸ್ಸಿನ ಮತ್ತೆ ಆರೋಗ್ಯದ ದೃಷ್ಟಿಯಿಂದ ನಾನು ನಿಲ್ಲೋದಿಲ್ಲ ಅಂದಿದ್ರಿಂದ ಅದು ಬಿಜೆಪಿಯ ಸೀಟು. ಅವೆಲ್ಲವೂ ಕೂಡ ಹೈಕಮಾಂಡ್ ನಲ್ಲಿ ತೀರ್ಮಾನ ಮಾಡ್ತಾರೆ. ಹಿರಿಯರಾದ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿ ಅವರು, ರೇವಣ್ಣವರು, ನಮ್ಮ ಪಕ್ಷದ ನೇತಾರರುಗಳು ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಹಾಗಾಗಿ ಯಾವುದು ದಳ ಇನ್ನೊಂದು ಮತ್ತೊಂದು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಪ್ರಕ್ರಿಯೆಗಳು ನಡೆದಿಲ್ಲ.
ಯಡಿಯೂರಪ್ಪ ಏನಂದ್ರು ಸರ್? ಅದು ಹೇಳಿಲ್ಲ ನೀವು.
ಎಲ್ಲವೂ ಕೂಡ ಸಖ್ಯಾಂತವಾಗಿದೆ, ಎಲ್ಲ ಆರಾಮಾಗಿದ್ದೀವಿ.
ಯಡಿಯೂರಪ್ಪನವ್ರು ಏನಂದ್ರು ಅಂತ?
ಅಲ್ಲ ಸರ್,
ಅದೆಲ್ಲವೂ ಕೂಡ ಏನೇನು ಹೇಳ್ಬೇಕಾಗಿದ್ದು ಎಲ್ಲವೊಂದು ಚರ್ಚೆ ಆಗಿದೆ, ಸಾಕಷ್ಟು ಮಾತಾಡಿದ್ದೀವಿ. ಅದೆಲ್ಲವಕ್ಕಿಂತ ಹೆಚ್ಚಾಗಿ ನಮ್ಗೆ ದೇಶ ಮುಖ್ಯ. ಆ ದೇಶದ ವ್ಯವಸ್ಥೆಯನ್ನ ಬದಲಾವಣೆ ತರಬೇಕು.
ಅಂದ್ರೆ Vijayendra ನೀವು ಎಲ್ಲ ಒಟ್ಟಿಗೆ ಹೋಗಿ ಪ್ರಚಾರ ಮಾಡ್ತೀರಾ?
ಸರ್, ಎಲ್ಲ ಸರ್, ಎಲ್ಲ ಒಂದ್
ಎಸ್ ಎಸ್ ಎಸ್
ಇನ್ ಮುಂದೆ ಯಾವುದೇ ಅಸಮಾಧಾನ ಇರಲ್ಲ ಸರ್.
ಕಡೆ ದೆಹಲಿಗೆ ಹೋಗಿ ಬಂದ ನಂತರ Somanna ಅವರು ಫುಲ್ ಕೂಲ್ ಆಗಿದ್ದಾರೆ.
ಒಂದ್ ನಿಮಿಷ ತಾಳಪ್ಪ.
ಅಲ್ಲಿ ಏನಾದ್ರು ಒಂದು.
ಕೂಲ್ ಅಂದ್ರೆ ನನಗೇನಿಲ್ಲ, ನಾನು ಯಾವಾಗೂ ಕೂಲಾಗಿ ಇರ್ತೀನಿ. ನೀವು ಒಂದೊಂದ್ ಸಾರಿ ಚುರುಮುರಿ ಕೊಡೋದು ಬೇಡ ಇಲ್ಲ. Thank you.